ಆ ತಿರುಪತಿ ಕರ್ಕೊಂಡು ಹೋಗಿದ್ ಮಾತು ಎಲ್ಲೂ ಬಂದಿಲ್ಲ. ಒಂದ್ ಮುಸ್ಲಿಂ ಗಂಡ ಒಂದು ಹಿಂದೂ ಹೆಂಡತಿನ ತಿರುಪತಿ ಕರ್ಕೊಂಡು ಹೋದ್ರು ಅಂತ ಯಾರೂ ಹೈಲೈಟ್ ಮಾಡಿಲ್ಲ. ಬದುಕ್ಬೇಕು ಮತ್ತ ಅವ್ರವ್ರಿಗೆ ಅವ್ರವ್ರ ಜೀವನ ಬದುಕಕ್ ಬಿಡ್ಬೇಕು. ಮೀಡಿಯಾನಲ್ಲಿ ಅಥವಾ I had some people who are hidden enemies. ಯಾಕೆ ಹಾಕಿದ್ರಿ ಹಿಂಗೆ, ಏನ್ ಸಾಕ್ಷಿ ಆಧಾರ ಇದೆ ನಿಮ್ಮ ಹತ್ರ, ಇವ್ರ ಹೆಸರನ್ನ ಹರಾಜ್ ಮಾಡಿ ನಾವು ನಮ್ ಟಿ ಆರ್ ಪಿ ಬೆಳೆಸ್ಕೊಬಹುದು. ಒಂದ್ ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ಜೊತೆ ಒಂದ್ ತುಂಬಾ ದೊಡ್ಡ ಕ್ವೆಶನ್ ಆನ್ಸರ್ ನಡೀತ್ ನಂದು ಅವ್ರ ಜೊತೆ ಫೋನ್ ಅಲ್ಲಿ, ಅದು ವೈರಲ್ಲೂ ಆಯ್ತು. ಎಂಟರ್ಟೈನ್ಮೆಂಟ್ ನ ನೀವು ಪ್ರತಿ ಒಂದ್ರಲ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಆಗಲ್ಲ.
ಹೆಸರು ಚೇಂಜ್ ಆದಾಗ್ಲೂ ಡಾಕ್ಯುಮೆಂಟ್ಸ್ ಎಲ್ಲ ಹೊರ ಬಂದಾಗ್ಲೂ ಮತಾಂತರ ಆಗಿದ್ದೀರಾ ನೀವು ಮುಸ್ಲಿಂ ಸಮುದಾಯಕ್ಕೆ ಅಂತ ಒಂದ್ ಮಾತು ಬಂದಿತ್ತು.
ಹ್ಮ್
ಈಗ ನೋಡಿದ್ರೆ ಸ್ಟಿಕ್ಕರ್ ಎಲ್ಲ ಇಡ್ತೀರಾ.
ಹ್ಮ್
ಆ ಯಾವ ತರ ಸಂ ಸಂಪ್ರದಾಯನ ಫಾಲೋ ಮಾಡ್ತಾ ಇದ್ದೀರಾ?
I am a secular person. ನೀವ್ ನನಗ್ ಚರ್ಚ್ ಕರ್ಕೊಂಡು ಹೋದ್ರು ನಾನು ಖುಷಿ ಖುಷಿಯಾಗಿ ಚರ್ಚಿಗೆ ಹೋಗ್ತೀನಿ. ನೋಡಿ, ನನ್ನ ಹಸ್ಬೆಂಡ್ ನನಗೆ ತಿರುಪತಿ ಕರ್ಕೊಂಡು ಹೋದ್ರು. ಆ ತಿರುಪತಿ ಕರ್ಕೊಂಡು ಹೋಗಿದ್ ಮಾತು ಎಲ್ಲೂ ಬಂದಿಲ್ಲ. ಒಂದ್ ಮುಸ್ಲಿಂ ಗಂಡ ಒಂದು ಹಿಂದೂ ಹೆಂಡತಿನ ತಿರುಪತಿ ಕರ್ಕೊಂಡು ಹೋದ್ರು ಅಂತ ಯಾರೂ ಹೈಲೈಟ್ ಮಾಡಿಲ್ಲ, ಯಾರೂ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ, ಯಾರು ಹೇಳ್ಕೊಂಡಿಲ್ಲ. ಅದೇ ಒಂದು ಮುಸ್ಲಿಂ ಗಂಡ ಒಂದು ಹಿಂದೂ ಹೆಂಡತಿನ ಇದು ಮೆಕ್ಕಾಗೆ ಕರ್ಕೊಂಡು ಹೋದ್ರು ಅಯ್ಯೋ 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 ಅಂತ ಏನೋ ಒಂದು ಭೂಕಂಪನೆ ಬಂದ್ಬಿಡ್ತು. ಇದು ಯಾಕಿಷ್ಟು ಯುನೋ ಭೇದ ಭಾವ ಜೊತೆ ನಾವು ಬದುಕ್ಬೇಕು? ನೋಡಿ, ಖುಷಿ ಖುಷಿಯಾಗಿ ಬಟ್ಟೆ ಹಾಕೊಂಡಿದೀನಿ, ಮನೇಲಿ ಗಂಡ ಇದ್ದಾನೆ, ನನ್ ಗಂಡನ ಪ್ರಾಬ್ಲಮ್ ಇಲ್ಲ. ನಾನು ಆ ಕೃಷ್ಣಾಷ್ಟಮಿ ದಿನ ನಾನು ಆ ಕೃಷ್ಣ ಭಗವಾನ್ ದೇವಸ್ಥಾನ ಇಸ್ಕಾನ್ಗೂ ಖುಷಿ ಖುಷಿಯಾಗಿ ಹೋಗ್ತೀನಿ. ರೆಗ್ಯುಲರ್ ಆಗಿ ನಾನು ಇಸ್ಕಾನಿಗೆ ಹೋಗಿ ಹೋಗ್ತೀನಿ ಕೃಷ್ಣ ಜನ್ಮಾಷ್ಟಮಿ ದಿನ. ಸೊ ನಾವು ಸೆಕ್ಯುಲರ್ ಆಗಿ ಬದುಕ್ತಾ ಇದ್ರೆ ಜನರಿಗೆ ಯಾಕಪ್ಪ ಇಷ್ಟು ಕುತೂಹಲ, ಇಷ್ಟು ಹೊಟ್ಟೆ ನೋವು? ನೆಗೆಟಿವ್ ಜನರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. I am not talking about my positive fans or positive people. ನಾನು ನೆಗೆಟಿವ್ ಜನರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಅವ್ರಿಗೆ ಯಾಕಪ್ಪ ಇಷ್ಟು ಹೊಟ್ಟೆ ನೋವು, ಈ ತರ ಯಾಕೆ ನಡೀತಾ ಇದೆ, ಆ ತರ ಯಾಕೆ ನಡೀತಾ ಇದೆ ಅಂತ. ಬದುಕ್ಬೇಕು ಮತ್ತ ಅವ್ರವ್ರಿಗೆ ಅವ್ರವ್ರ ಜೀವನ ಬದುಕಕ್ ಬಿಡ್ಬೇಕು. Live and let live.
ಈಗ ಮೆಕ್ಕಾ ಮದೀನಾಕ್ ಹೋಗಿದ್ದು ಸುದ್ದಿ ಆಗುತ್ತೆ ಅಂತ ಹೇಳಿದ್ರಿ. ಮೆಕ್ಕಾ ಮದೀನಾಕ್ ಹೋಗಿದ್ದು ನೀವು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ, ದೇವಾಲಯಗಳಿಗೆ ಹೋಗಿದ್ದು ನೀವು ಹಾಕಿದೀರಾ?
ಹಾಕಿದೀನಿ,
ಬಟ್ ಅದು ಅಷ್ಟೊಂದು ಸಿಗ್ಲೇ ಇಲ್ಲ. ನಾನು ಚೆಕ್ ಮಾಡಿದ್ದೀನಿ ದೇವಸ್ಥಾನಗಳಿಗೆ ಹೋಗಿದ್ರಾ ಅಂತ.
ಇದೆ ಇಸ್ಕಾನ್ ಟೆಂಪಲ್ದು ಖಂಡಿತವಾಗ್ಲೂ ಇದೆ. ನೀವ್ ನೋಡಿದ್ರೆ ನೀವ್ ನೋಡಿದ್ರೆ ಖಂಡಿತ ಅದೇ ನಾನು ಹೇಳ್ತಾ ಇದ್ದೀನಿ, ಅದೇ ಎದ್ದಿ ಎದ್ದಿ ಕಾಣತ್ತೆ, ಇದು ಮಾಡಿದ್ರು ಕಾಣಿಸಲ್ಲ, ನಾನೇನ್ ಮಾಡ್ಬೇಕು ಅದಕ್ಕೆ ಅಂತ. ನನ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅದೇ ಈಗ್ಲೇ ಇದೆ ನೋಡಿ, ತೆಗೀರಿ. ಪಿಂಕ್ ಡ್ರೆಸ್ ಹಾಕೊಂಡು ಇಸ್ಕಾನ್ ಟೆಂಪಲ್ ಅಲ್ಲಿ ಅನಾಥರ ಮಕ್ಕಳ ಜೊತೆ ಹೋಗಿದೀವಿ.
ಈಗ ಎರಡು ಸಮುದಾಯ ಒಂದೇ ಮನೇಲಿದ್ದಾಗ ಆ, ಹಬ್ಬ ಹರಿದಿನಗಳು ಯಾವ ತರ ಫಾಲೋ ಮಾಡ್ತೀರಾ?
ಎಲ್ಲಾ ಹಬ್ಬಗಳು ಮಾಡ್ತೀವಿ, ಆ ಹಬ್ಬಗಳು ಮಾಡ್ತೀವಿ, ಈ ಹಬ್ಬಗಳು ಮಾಡ್ತೀವಿ. ಅಂಡ್ ನನಗೆ ಹಬ್ಬ ಅಂದ್ರೆ ಈಗ ಹಬ್ಬದ ಅರ್ಥ ನನ್ನ ಮನ್ಸಲ್ಲಿ ಚೇಂಜ್ ಆಗಿದೆ. ಇಷ್ಟು ನೋವುಗಳ ಒಂದು ಸಂದರ್ಭಗಳು ನಾನು ಜೀವನದಲ್ಲಿ ನೋಡಿದೀನಿ. ಸೊ ಅದರಿಂದ ಆಚೆ ಬಂದಿದ್ದೀನಿ, ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದೀನಿ. ಸೊ ನನಗೆ ಹಬ್ಬ ಅಂದ್ರೆ ಮುಖ್ಯವಾಗಿ ಆ ಹಬ್ಬದ ಅರ್ಥ ಏನಂದ್ರೆ ನಾವು ಹೊಸ ಡ್ರೆಸ್ ಹಾಕೊಂಡ್ ಮಿಂಚೋದೇ ಹಬ್ಬ ಅಂತ ಅಲ್ಲ. ಯಾರಿಗೆ ಹೊಸ ಬಟ್ಟೆಗಳಿಲ್ಲ ಅಥವಾ ಯಾರಿಗೆ ತಿನ್ನಕ್ಕೆ ಒಂದೊತ್ತು ಊಟನೂ ಇಲ್ಲ, ಅವ್ರ ಮನೆಯಲ್ಲಿ ಅಥವಾ ಅವ್ರ ಹೊಟ್ಟೆನಲ್ಲಿ ಊಟ ತುಂಬಿಸೋದೇ ನನಗೆ ನನ್ ಪ್ರಕಾರ ಯಾವುದೇ ಒಂದು ಹಬ್ಬದ ಅರ್ಥ ಅಂತ ನನಗನ್ಸುತ್ತೆ. So charity is the way of life ಅಂತ ನನಗನ್ಸುತ್ತೆ. ನನಗೆ ನಾನ್ ನೂರು ರೂಪಾಯಿ ನಾನ್ ಸಂಪಾದನೆ ಮಾಡಿದ್ರೆ ನನಗೆ ಒಂದ್ ಏಯ್ಟಿ ರುಪೀಸ್ ಸಾಕು ಭಗವಂತ, ಟ್ವೆಂಟಿ ರುಪೀಸ್ ನಾನು ಕೊಟ್ಬಿಡ್ತೀನಿ ಅಂತಾನೆ ನಾನ್ ಜೀವನ ಮಾಡೋದು. ಇವಾಗಿಂದಾನೇ ಇಲ್ಲ, ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಇಂದ ಪ್ರಾಕ್ಟೀಸ್ ಸ್ಟ್ರಾಂಗ್ಲಿ ಮಾಡ್ತಾ ಇದ್ದೀನಿ. ಹಿಂದೆನೂ ಮಾಡ್ತಾ ಇದ್ದೆ, ಹಿಂದೆ ಹಂಡ್ರೆಡ್ ರುಪೀಸ್ ಅಲ್ಲಿ ಫೈವ್ ರುಪೀಸ್ ಕೊಡ್ತಾ ಇದ್ದೆ, ಈಗ ಹಂಡ್ರೆಡ್ ರುಪೀಸ್ ಅಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ ನಮ್ದಿಲ್ಲ. ಯಾರಿಗ್ ನಿಜವಾಗ್ಲೂ ಇದ್ರ ಅವಶ್ಯಕತೆ ಇದೆ ಅವ್ರಿಗೆ ತಲುಪ್ಲಿ ಅಂತ. ಅದೇ ಪ್ರತಿ ಒಂದು ಹಬ್ಬದ ಅರ್ಥ. ಅದು ಹಿಂದೂನೇ ಇರ್ಲಿ, ಕ್ರಿಶ್ಚಿಯನ್ ಕ್ರಿಸ್ಮಸ್ ಇರ್ಲಿ, ನ್ಯೂ ಇಯರ್ ಇರ್ಲಿ, ಅಥವಾ ಯಾವುದೇ ಒಂದು ಹಬ್ಬ ಇರ್ಲಿ, ಮುಸ್ಲಿಂ ಹಬ್ಬನೇ ಇರ್ಲಿ, ಇದೇ ಒಂದು ಹಬ್ಬದ ಅರ್ಥ ಅಂತ ನನ್ನ ಪ್ರಕಾರ ನಾನು ಅನ್ಕೊಳ್ತೀನಿ.
Sanjana Galrani ಅಂದ್ರೆ ಯಾಕೆ ಅಷ್ಟೊಂದು ವಿವಾದಗಳು?
Actually I was very innocent before. ಏನಾಗುತ್ತೆ, I didn't have a lawyer, I didn't have a legal adviser. ಮತ್ತೆ ಮೀಡಿಯಾನಲ್ಲಿ ಅಥವಾ I had some people who are hidden enemies, ಕಣ್ಣಕ್ ಕಾಣಿಸ್ದೇ ಇರೋ ಎನಿಮೀಸ್. ಕಣ್ಣಕ್ ಕಾಣಿಸಿದ್ರೆ ಅಟ್ಲೀಸ್ಟ್ ನಾವ್ ಏನಾದ್ರೂ ಒಂದ್ ಯಾಕಪ್ಪ ಹಿಂಗ್ ಮಾಡ್ತಾ ಇದೀರಾ ಅಂತ ಕೇಳ್ಬೋದು. ಕಣ್ಣಕ್ ಕಾಣಿಸ್ದೇ ಇರೋರು ಏನೋ ಒಂದು ನ್ಯೂಸ್ ಮಾಡ್ಬಿಟ್ಟು ಏನೋ ಒಂದ್ ಬಿಟ್ಬಿಡ್ತಾರೆ. ಅಂಡ್ ನಾನ್ ಏನ್ ಮಾಡ್ತೀನಿ, ನಾನ್ ಇಗ್ನೋರ್ ಮಾಡ್ತೀನಿ, ಏನಾದ್ರೂ ಹೇಳ್ಕೊಳ್ಳಿ ಅಂತ. ಬಟ್ ಆಕ್ಚುಲಿ ಸೆಲೆಬ್ರಿಟೀಸ್ ಆ ತರ ಮಾಡಲ್ಲ. ನನಗೆ ಏನ್ ಅರ್ಥ ಆಯ್ತಂದ್ರೆ ತುಂಬಾ ಲೇಟ್ ಆಗಿ ಅರ್ಥ ಆಯ್ತು. ತುಂಬಾ ಲೇಟ್ ಆಗಿ ನನ್ನ ಲೈಫಲ್ಲಿ ಒಂದ್ ಲಾಯರು ಇಟ್ಕೊಂಡೆ ಅಥವಾ ಒಂದ್ ಲೀಗಲ್ ಒಪಿನಿಯನ್ ಅವ್ರು ಇಟ್ಕೊಂಡ್ರೆ, ಯಾರಾದ್ರೂ ಏನಾದ್ರೂ ಹೊರಗ್ ಬಿಟ್ರೆ ಗಾಳಿಗೆ ನಾವು ಇಗ್ನೋರ್ ಮಾಡ್ದೆ, ಯಾಕ್ ಹಾಕಿದ್ರಿ ಹಿಂಗೆ, ಏನ್ ಸಾಕ್ಷಿ ಆಧಾರ ಇದೆ ನಿಮ್ಮ ಹತ್ರ, ಏನ್ ಪ್ರೂಫ್ ಇದೆ ನಮ್ ಬಗ್ಗೆ, ಯಾಕೆ ಹಿಂಗ್ ಮಾತಾಡ್ತೀರಾ ಅಂತ ನಾನು ಯಾವತ್ತೂ ಎದ್ ಕೇಳಿಲ್ಲ. ಸೊ ಅದ್ ಒಂದ್ ವಿವಾದ ಯಾರೋ ಬಿಡ್ತಾರೆ, ಎರಡನೇ ವಿವಾದ ಬಿಡ್ತಾರೆ, ಮೂರನೇ ವಿವಾದ ಬಿಡ್ತಾರೆ. ನಾವ್ ಎಲ್ಲಾ ಇಗ್ನೋರ್ ಮಾಡಿದ್ರೆ ಅದು ಅವ್ರಿಗೆ ಬೇರೆ ತರ ಕಾಣಿಸುತ್ತೆ. ಇವ್ರ ಜೊತೆ ನಾವ್ ಎಷ್ಟಾದ್ರೂ ಆಟ ಆಡ್ಬಿಡ್ಬೋದು, ಇವ್ರನ್ನ ಯೂಸ್ ಮಾಡ್ಬೋದು, ಇವ್ರ ಹೆಸರನ್ನ ನಾವು ಹರಾಜ್ ಮಾಡ್ಬೋದು, ಇವ್ರ ಹೆಸರನ್ನ ಹರಾಜ್ ಮಾಡಿ ನಾವ್ ನಮ್ ಟಿ ಆರ್ ಪಿ ಬೆಳೆಸ್ಕೊಬಹುದು, ಇವ್ರು ರಿಯಾಕ್ಟೇ ಆಗಲ್ಲ ಅಂತ ಆ ಅವ್ರಿಗೆ ಎದುರುಗಡೆ ಆತರ ಮಾಡೋರ್ಗೆ ಆ ಒಂದು ಗತ್ತು ಬಂದ್ಬಿಡುತ್ತೆ. ಸೊ ಆ ಗತ್ತಿಂದ ಬಲಿ ಸಾಕ್ಷಿ ಆಗೋದು, ಬಲು ಸಾಕ್ಷಿ ಆಗೋದು, ಬಕ್ರಾ ಆಗೋದು ನಮ್ಮಂತವ್ರು. So we have to be very careful, we have to have a legal adviser and we have to be very cautious. ನಮ್ ಬಗ್ಗೆ ಏನ ಈ ಈಗ ಈಗಿನ ಸಂಜನಾ ಹೇಗಂದ್ರೆ ಲಾಸ್ಟ್ ಟೂ ತ್ರೀ ಇಯರ್ಸ್ ಇಂದ ಏನಾದ್ರೂ ಯಾರಾದ್ರೂ ಬಂದ್ರೆ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ನಾನು ಕೇಳಿ ಕೇಳ್ತೀನಿ, ಏನ್ ಆಧಾರ ಇದೆ ನಿಮ್ಮ ಹತ್ರ ಅಂತ ನಾನು ಕೇಳಿ ಕೇಳ್ತೀನಿ. ಸೊ ಈಗ ಯಾರು ಲಾಸ್ಟ್ ತ್ರೀ ಇಯರ್ಸ್ ಇಂದ ಒಂದ್ ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ಜೊತೆ ಒಂದ್ ತುಂಬಾ ದೊಡ್ಡ ಕ್ವೆಶನ್ ಆನ್ಸರ್ ನಡೀತ್ ನಂದು ಅವ್ರ ಜೊತೆ ಫೋನ್ ಅಲ್ಲಿ, ಅದು ವೈರಲ್ಲೂ ಆಯ್ತು. ಅದ ಆಗಿದ್ದಾದ್ಮೇಲೆ ತುಂಬಾನೇ ದೊಡ್ಡ ಒಂದು ನ್ಯೂಸ್ ಚಾನೆಲ್ ಅದು, it's not a small internet channel anything like that. ಅದಾದ್ಮೇಲೆ ಎಲ್ಲರಿಗೂ ಎಚ್ಚರಿಕೆ ಆಗೋದ್ರು, ಇಲ್ಲ ಇವ್ರೀಗ ಒಂದು ಮೆಚೋರ್ ಆರ್ಟಿಸ್ಟ್, ಇವ್ರ ಜೊತೆ ಆಟ ಆಡ್ಬಾರ್ದು ಅಂತ ಅವ್ರಿಗೆ ಗೊತ್ತಾಯ್ತು. ಅಲ್ಲಿಂದ ದೇವ್ರ ದಯೆಯಿಂದ ನೋಡಿದ್ರೆ ತ್ರೀ ಇಯರ್ಸ್ ಇಂದ ಏನು ವಿವಾದಗಳು ಇಲ್ಲ. ನಮಗ್ ವಿವಾದನೂ ಬೇಡ, ನಮಗ್ ನೆಗೆಟಿವ್ ನ್ಯೂಸು ಬೇಡ. ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ. ನೀವ್ ನಿಮ್ ಜೀವನದಲ್ಲಿ ಚೆನ್ನಾಗಿರಿ, ನಾವ್ ನಮ್ ಜೀವನದಲ್ಲಿ ಚೆನ್ನಾಗಿರ್ತೀವಿ.
ಓಕೆ, ನೀವೀಗ ಹೇಳ್ತಿದ್ದೀರಾ ಟಿ ಆರ್ ಪಿ ವಿಚಾರಕ್ಕೆ ಕೆಲವೊಂದ್ಸಲ ನಮ್ಮನ್ನ ಬಳಕೆ ಮಾಡ್ಕೊಂತಾರೆ, ನಮ್ಮ ವಿಚಾರಗಳನ್ನ ಬಳಕೆ ಮಾಡ್ಕೊಂತೀರಾ ಮಾಡ್ಕೊಂತಾರೆ ಅಂತ.
ನಮ್ಮ ವಿಚಾರನೇ ಇಲ್ಲ, ಪ್ರತಿ ಒಂದು ಸೆಲೆಬ್ರಿಟಿ ಫ್ರಮ್ ನೀವ್ ಯಾವ ಸೂಪರ್ ಸ್ಟಾರ್ ಹೆಸರು ತಗೊಳ್ತೀರಾ ಅಂದ್ರು ಪ್ರತಿಯೊಬ್ಬರಿಗೆ ಅವ್ರು ಏನಾದ್ರೂ ಒಂದ್ ನ್ಯೂಸ್ ಚಾನೆಲ್ ಅಲ್ಲಿ ಕ್ಯಾಶುಯಲಿ ಒಂದ್ ಜೋಕ್ ಆದ್ರೂ ಹೊಡೆದಿದ್ರೆ ಅಲ್ಲಿಂದ ಎಫ್ ಐ ಆರ್ ಆಗೋಗ್ತಾ ಇದೆ ಈ ನಡುವೆ. ಇಲ್ಲಿಂದ ಯಾರೋ ಮಹಿಳೆ ಸಂಘದವ್ರು ಬಂದ್ಬಿಡ್ತಾರೆ, ಅಲ್ಲಿಂದ ಬೇರೆ ಸಂಘದವ್ರು ಬಂದ್ಬಿಡ್ತಾರೆ, ಆ ಕಡೆಯಿಂದ ಇನ್ನೊಂದ್ ಕಡೆಯಿಂದ ಇನ್ನೊಂದ್ ಸಂಘದವ್ರು ಬಂದ್ಬಿಡ್ತಾರೆ. ಸೊ ನಾವು ಎಷ್ಟು ಸೆನ್ಸಿಟಿವ್ ಆಗಿ ನಡ್ಸ್ಕೊಂಡ್ರು, ಎಷ್ಟು ಕೇರ್ಫುಲ್ ಆಗಿ ನಡ್ಕೊಂಡ್ರು ಯಾರಿಗೋ ಹರ್ಟ್ ಆಗೋಗತ್ತೆ, ಏನೋ ಪ್ರಾಬ್ಲಮ್ ಆಗೋಗತ್ತೆ. So being a celebrity is not easy.
ಅಲ್ಲ, ಸೆಲೆಬ್ರಿಟಿಗಳು ಅಂದ್ರೆ ಹೇ ಏನು ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾರೆ ಸೆಲೆಬ್ರಿಟಿಗಳು? ಪಬ್ಲಿಕ್ ಫಿಗರ್ಸ್ ಹೇಗಿರ್ಬೇಕು?
ಅದ್ ನಾವ್ ಹೇಗಿರ್ತೀವಿ ನಾವ್ ಹಂಗಿರ್ತೀವಿ. ನೀವ್ ನಿಮ್ ತಂದೆ ತಾಯಿಯಿಂದ ಕಲ್ತ್ಕೊಳ್ಳಿ ನೀವ್ ಹೇಗಿರ್ಬೇಕು ಅಂತ.
ಹಾಗಾದ್ರೆ ನೀವು ತೆರೆ ಮೇಲೆ ಬರೋಂಗಿಲ್ಲ ಅಲ್ವಾ?
ನಾವೀಗ ಪೊಲಿಟಿಷಿಯನ್ಸ್ ಇಲ್ಲ, ನೀವ್ ಹಿಂಗೆ ಇರಿ, ನೀವ್ ಹಂಗೆ ಇರಿ ಅಂತ ಹೇಳ್ಕೊಳ್ಳಿ. ನಾನ್ ಒಂದ್ ಸ್ಮಾಲ್ ಸ್ಕರ್ಟ್ ಹಾಕೊಂಡ್ ನಾನ್ ಓಡಾಡ್ತಾ ಇದೀನಿ ಅಂದ್ರೆ ಅದ್ ನನ್ ಸಂತೋಷ.
ಹ್ಮ್ ಹ್ಮ್
ನಾನ್ ಹೇಳ್ತಾ ಇಲ್ಲ ನಿಮ್ಗೆ, ನೋಡ್ರಿ ನಾನ್ ಸ್ಮಾಲ್ ಸ್ಕರ್ಟ್ ಹಾಕೊಂಡಿದೀನಿ, ದಯವಿಟ್ಟು ನೀವು ಸ್ಮಾಲ್ ಸ್ಕರ್ಟ್ ಹಾಕೊಳ್ಳಿ ಅಂತ ನಾನ್ ನಿಮಗೆ ಸಂದೇಶ ಕೊಡ್ತಾ ಇಲ್ಲ.
ಹ್ಮ್ ನಿಮ್ಮ ಸಿನಿಮಾನ ಜನ ಯಾಕೆ ನೋಡ್ತಾರೆ?
That is cinema is entertainment, entertainment and entertainment.
ಸಿನಿಮಾದಿಂದ ಏನ್ ತಗೊಂತೀವಿ ನಾವು? Message ಇರಲ್ವಾ?
Message ಇರುತ್ತೆ, ಒಂದ್ ಲೆವೆಲ್ ಮೆಸೇಜ್ ಇರುತ್ತೆ, but it is absolutely entertainment. ಈಗ ಹೀರೋಸ್ ಬಂದ್ಬಿಟ್ಟು ಡಮ ಡಮ ಅಂತ ವಿಲನ್ಗೆ ಹೊಡಿತಾರೆ, ಇವಾಗ ಹೋಗ್ಬಿಟ್ಟು ಎಲ್ಲಾರು ಎಲ್ಲಾರ್ಗು ರೋಡಲ್ಲಿ ಹೊಡಿಯಕ್ಕಾಗತ್ತಾ?
ಯಾಕೆ ಕೆಲವೊಂದು ಕ್ರೂರತೆ ಇರುವಂತ ಸಿನಿಮಾಗಳನ್ನ ಯಾಕೆ ಜಾಸ್ತಿ ತೋರಿಸ್ಬೇಡಿ ಅಂತಾರೆ? ಅವರ ಫ್ಯಾನ್ಸ್ ಅದನ್ನೇ ಫಾಲೋ ಮಾಡ್ತಾರೆ ಅಂತ.
ಇಲ್ಲ ನೋಡಿ, see we can't mix social messages and we can't mix cinema. ಹಂಗಿದ್ರೆ ಸಿನಿಮಾನೇ ಮಾಡ್ಲಿಕ್ಕೆ ಆಗಲ್ಲ. ಹೀರೋಸು ಪ್ರತಿ ಒಂದ್ ಸಿನಿಮಾನಲ್ಲಿ ಎಷ್ಟು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ, ಎಷ್ಟು ಕಾರ್ ಬ್ಲಾಸ್ಟ್ ಮಾಡ್ತಾರೆ, ಎಷ್ಟು, ಒಂದ್ ನಿಮಿಷ ಫಿನಿಶ್ ಮಾಡ್ತೀನಿ, ಎಷ್ಟು ವಿಲನ್ಸ್ ನ ಹೊಡಿತಾರೆ ಅಂದ್ರೆ ಈಗ ಫ್ಯಾನ್ಸ್ ಆದವ್ರು ಹೋಗ್ಬಿಟ್ಟು ರೋಡಲ್ಲೆಲ್ಲ ಬಾಂಬ್ ಬ್ಲಾಸ್ಟ್ ಮಾಡ್ಬಿಟ್ಟು ರೋಡಲ್ಲಿ ಎಲ್ಲಾರ್ಗು ಚಪ ಕಪಾಳ ಕೊಡ್ಬಿಟ್ಟು ಢುಮ್ ಢುಮ್ ಅಂತ ಹೊಡೆದು ಪೊಲೀಸ್ ಕೇಸ್ಗಳು ಮಾಡ್ಬಿಡಕ್ ಆಗತ್ತಾ?
ಅಲ್ಲ
ಖಂಡಿತ ಮಾಡಕ್ ಆಗಲ್ಲ. That is pure entertainment. ತುಂಬಾ ಚೆನ್ನಾಗಿ ಆಕ್ಷನ್ ತೆಗ್ದಿದಾರಪ್ಪ, ವಾಹ್ ಎಷ್ಟು ಎಂಜಾಯ್ ಮಾಡ್ದೆ ನಾನು, ನಮ್ ಹೀರೋ ಅಷ್ಟ್ ಚೆನ್ನಾಗಿ ಆಕ್ಷನ್ ಮಾಡಿದಾರಂತ ಹೇಳ್ತಾರೆ. ಸೊ ಎಂಟರ್ಟೈನ್ಮೆಂಟ್ ನ ಎಂಟರ್ಟೈನ್ಮೆಂಟ್ ಜಾಗದಲ್ಲಿ ನೀವು ಇಡಿ, ಎಂಟರ್ಟೈನ್ಮೆಂಟ್ ನ ನೀವು ಪ್ರತಿ ಒಂದ್ರಲ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಆಗಲ್ಲ. Some things are just entertainment and they don't have explanation. And ನಿಮ್ಗೆ ಅಷ್ಟೇ ಮೆಸೇಜು ಸಿಗ್ಬೇಕು ಅಂದ್ರೆ ಅದ್ ನಿಮ್ ನಿಮ್ ತಂದೆಯಿಂದ ನಿಮ್ ತಾಯಿಯಿಂದ, ಮನೆಯಲ್ಲಿ ಅದಕ್ಕೆ ದೇವರನ್ನೋರಿಲ್ಲ, ತಂದೆ ಅನ್ನೋರು ಇದ್ದಾರೆ, ತಾಯಿ ಅನ್ನೋರು, ಅವರಿಂದ ಹೋಗ್ಬಿಟ್ಟು ಜಾತಿ ರೀತಿ ಮತ್ತೆ ಹೇಗಿರ್ಬೇಕು, ಹೇಗ್ ನಡಿಬೇಕು, ಒಂದ್ ಮೆಸೇಜ್ ಬೇಕಾ, ಹತ್ತು ಮೆಸೇಜ್ ಹೇಳ್ತಾರೆ ನಿಮ್ ತಂದೆ ತಾಯಿ, ಅವರಿಂದ ನೀವ್ ಕಲೀರಿ. ಅವ್ರ ಸಿನಿಮಾನಲ್ಲಿ ಹಿಂಗ್ ಹಾಕಿದಾರೆ ಅದಕ್ಕೆ ನಾನು ನನ್ನ ಹತ್ರ that is not any explanation.
ಓಕೆ, ಟಿ ಆರ್ ಪಿ ವಿಚಾರ ಅಂತ ಬಂದಾಗ ಈಗ ನೀವು ನಾನ್ ಕ್ವಶನ್ ತಗೊಂಡಾಗ್ಲೂ ಟಿ ಆರ್ ಪಿ ಅಂತಾನೆ ಹೇಳಿದ್ರಿ. ಟಿ ಆರ್ ಪಿ ಅನ್ನೋದಕ್ಕೆ ಆದಾಗ ಅನ್ನೋ ವಿಚಾರಕ್ಕೆ ನಿಮ್ಮನ್ನ ವಿವಾದ ನಿಮ್ಮ ವಿವಾದಗಳನ್ನ ನಾವು ತಗೊಳ್ತೀವಿ ಅನ್ನೋದಾದ್ರೆ, ಆ ಅಲ್ಲ, ಓವರ್ ಆಲ್ ನಾವು ಮೀಡಿಯಾದವರೇ ಆಗಿರೋದ್ರಿಂದ
ನೀವು ಅಲ್ಲ, ಇಲ್ಲ ಇಲ್ಲ, ನೀವ್ ಪರ್ಸನಲ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಆ ಇಲ್ಲ, <laughs>
ನಾನ್ ನೀವು ಅಂತ ಹೇಳಿಲ್ಲ, ನೀವ್ ಪರ್ಸನಲ್ ಆಗಿ ತಗೊಂಡ್ಬಿಟ್ರೆ ನಾನು ಏನು ಮಾಡಕ್ಕಾಗಲ್ಲ.
It's okay. ಅಂದ್ರೆ ಕ್ವಶನ್ ಇದು. ಆ
ಕೆಲವೊಬ್ಬರು ನೋಡಿ, ಒಂದೋ ಎರಡು ಮೀನ್ ಗಲೀಜಿದ್ರೆ ಇಡೀ ಕೊಳ ಗಲೀಜಿದೆ ಅಂತ ಹೇಳಲಿಕ್ ಆಗಲ್ಲ.
ಹ್ಮ್ ಓಕೆ,
ಸೊ ನಾವೇ ನಾವೇ ಅಂತ ನೀವಾಗ ನೀವೇ ಹೇಳ್ಕೊಂಡ್ರೆ ನಾನು ಏನು ಮಾಡಕ್ ಆಗಲ್ಲ.
ಟಿ ಆರ್ ಪಿ ಅನ್ನೋ ವಿಚಾರಕ್ಕೆ ಹ್ಮ್ ಹ್ಮ್
ಒಬ್ರೋ ಇಬ್ರು ಮೀನು ಕೆಟ್ಟ ಮೀನ್ ಆಗಿರುತ್ತೆ, ಬಟ್ ಎಲ್ಲಾ ಕೊಳದ ಮೀನ್ಗಳ ಆತರ ಇಲ್ವೇ ಇಲ್ಲ. ಸೊ ಅದನ್ನ ಮ್ಯಾನಿಪುಲೇಟ್ ಮಾಡ್ಕೊಂಡ್ ಬೇಡಿ.
ವಿವಾದಗಳ ಬಗ್ಗೆ ಒಂದು ಕ್ಲಾರಿಟಿ, ಆ ಅಂದ್ರೆ ಸುಮ್ ಸುಮ್ನೆ ಎಲ್ಲ ವಿವಾದ ಮಾಡಿದ್ರು ಮಾಡಿದ್ರು ಟಿ ಆರ್ ಪಿಗೋಸ್ಕರ ಅಂತ ಹೇಳಿದ್ರಿ. ಇನ್ನೊಂದು, ಇದೇ ಇಂದಿರಾ ನಗರದಲ್ಲಿ ನೀವೊಂದಿಷ್ಟು ಗಲಾಟೆ ಮಾಡ್ಕೊಂತೀರಾ.
ಆ ಕೇಸ್ ಕಂಪ್ಲೀಟ್ಲಿ ಕಾಶ್ ಆಗೋಗಿದೆ in the court of law. ಆ ವಂದನಾ ಏನ್ ಫೇಕ್ ಕೇಸ್ ಹಾಕಿ ಏನ್ ಫೇಕ್ ಡಿಫಮೇಶನ್ ಮಾಡಿದ್ಲು, ಕಂಪ್ಲೀಟ್ಲಿ ಕಾಶ್ ಆಗೋಗಿದೆ. ಅವ್ರು ಬಂದು ಅವ್ರಾಗ ಅವರು ನಮಗ ಅಟ್ಯಾಕ್ ಮಾಡಿದಾಗ ಅದೆಲ್ಲ ಮೀಡಿಯಾದವ್ರು ಹಾಕಿದ್ರು. ಕಾಶ್ ಆದಾಗ, ಕಂಪ್ಲೀಟ್ಲಿ ಸುಳ್ಳು ಅಂತ ಡಿಕ್ಲೇರ್ ಆದಾಗ, ಕಂಪ್ಲೀಟ್ಲಿ ಮುಚ್ಚೋದಾಗ ಎಲ್ಲಿದ್ದೀರಾ ಎಲ್ಲರೂ? ಯಾಕ್ ನೀವು ಬರ್ದಿಲ್ಲ? ಅದು ಕೂಡ ಕಾಣಿಸುತ್ತಲ್ವಾ, ಸಂಜನಾ ಈ ತರ ಆನ್ಲೈನ್ ಅಲ್ಲಿ ಈ ಕೋರ್ಟ್ಸ್ ಅಲ್ಲಿ ಕೇಸ್ ಮುಚ್ಚೋಗಿದೆ, ಸಂಜನಾ ಕೇಸ್ ಗೆದ್ರು ಅಂತ, ನನ್ ಮೇಲೆ ಕಂಪ್ಲೀಟ್ ಅಟ್ಯಾಕ್ ಆಯ್ತು ಅಂತ. ಸೊ ಅದು ಈಗ ಮುಚ್ಚೋಗಿದೆ, ಇವ್ರು ಇನ್ನೋಸೆಂಟ್ ಅಂತ ಯಾಕೆ ಹಾಕಿಲ್ಲ? ಬೇಕಿದ್ದನ್ನೇ ಹಾಕ್ತೀರಾ, ನೆಗೆಟಿವ್ ಇದ್ರೇನೆ ಹಾಕ್ತೀರಾ. ಪಾಸಿಟಿವ್ ಆಗಿ ಪ್ರೂವ್ ಆದ್ರೆ, ಇನ್ನೋಸೆಂಟ್ ಆಗಿ ಪ್ರೂವ್ ಹೊರಗ್ ಬಂದ್ರೆ ಯಾಕೆ ಹಾಕ್ತಾ ಇಲ್ಲ? ಇದ್ರಲ್ಲಿ ಯಾರ್ ತಪ್ಪು? ನನ್ ತಪ್ಪ? So I am targeted, it I am I am completely proven innocent, ಆಚೆ ಬಂದಾಯ್ತು. ಮತ್ತೆ ಈ ವಂದನಾ ಕೇಸ್ ಕಂಪ್ಲೀಟ್ಲಿ ಮುಚ್ಚೋಯ್ತು. So when I'm proven innocent, ಯಾಕೆ ನೀವು ಬರ್ದಿಲ್ಲ ಇದ್ರ ಬಗ್ಗೆ ಅಂತ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ತಂಗಿ ಮದ್ವೆ, ತಂಗಿ ಅಂದ್ರೆ ನಿಮಗೆ ತುಂಬಾ ಇಷ್ಟ, ಆದ್ರೆ ತಂಗಿ ಮದ್ವೆಗೆ ಯಾಕೆ ಹೋಗ್ಲಿಲ್ಲ?
ತಂಗಿ ಈಗ್ಲೂ ಮನೆಗ್ ಬರ್ತಾರೆ. ಮೊನ್ನೆನೂ ನನ್ನ ಸೊ ನನ್ನ ತಂಗಿ ಯಾವಾಗ ಬೆಂಗಳೂರು ಬರ್ತಾರೆ ಅಂದ್ರೆ ಕರೆಕ್ಟ್ ಆಗಿ ಬರ್ಡೇಗಳಿಗೆ ಬಂದು ಹೋಗ್ತಾರೆ. ಅಂಡ್ ನಾವು ನಾವು ಯಾವಾಗ ಹೋಗ್ತೀವಿ ಅಂದ್ರೆ ಕರೆಕ್ಟ್ ಆಗಿ ಬರ್ಡೇಗಳಿಗೆ ಹೋಗ್ತೀವಿ. ಅಂಡ್ ತಂಗಿ ಅನ್ನೋದು ಅಂದ್ರೆ ಆ, ಮೊನ್ನೆ ಜಾನ್ವರಿ ಟ್ವೆಂಟಿ ಸಿಕ್ಸ್ ಮಮ್ಮಿ ಬರ್ಡೇಗೂ ಬಂದಿದ್ರು. I am fully pregnant. ಆ ದಿನಾನೇ ನನ್ನ ಡೆಲಿವರಿ. ರಾತ್ರಿ ಟೂ ಓ ಕ್ಲಾಕ್ ಬಂದು ನನ್ನ ತಂಗಿ ಮುಹೂರ್ತ ಅಂದ್ರೆ ಬೆಳಗ್ಗೆ ಸಿಕ್ಸ್ ತರ್ಟಿ ತ್ರೀಗೆ ಅಲಾರಿಕ್ ಹುಟ್ಟಿದಾನೆ. ಆ ದಿನಾನೇ ಡಬಲ್ ಬೊನಾನ್ಜಾ ನಮ್ಮ ಮನೆಯಲ್ಲಿ. ಫುಲ್ ಪ್ರೆಗ್ನೆಂಟ್ ಲೇಡೀಸು ಟ್ರೈನಲ್ಲಿ ಹೋಗಕ್ಕಾಗತ್ತಾ, ಕಾರಲ್ಲಿ ಹೋಗಕ್ಕಾಗತ್ತಾ, ಅಥವಾ ಫ್ಲೈಟ್ ಅಲ್ಲಿ ಹೋಗಕ್ಕಾಗತ್ತಾ? ಹೆಂಗೂ ಹೋಗಕ್ಕಾಗಲ್ಲ six seven hours. So this ಅಷ್ಟೇ ಇತ್ತು ವಿಷಯ. ನಿಶ್ಚಿತಾರ್ಥಕ್ಕೆ ನಾನು ಅಲ್ಲೇ ಇದ್ದೆ, ಎಂಗೇಜ್ಮೆಂಟ್ಗೆ ನಾನು ಅಫ್ಕೋರ್ಸ್ ಅಲ್ಲೇ ಇದ್ದೆ. ಸೊ ಅದ್ ಎಂಗೇಜ್ಮೆಂಟ್ ಅಲ್ಲಿ ಇದ್ರು ಅಂತ ಯಾಕೆ ಬರೆಯಲ್ಲ? ಬರೀ ಮದ್ವೆಯಲ್ಲಿ ಇಲ್ಲ ಅಂತ ಯಾಕೆ ಬರೀತೀರಾ? ಪ್ರೆಗ್ನೆಂಟ್ ಇದ್ದಿದ್ ಹೆಣ್ಣು ಹೇಗ್ ಹೋಗ್ಬೇಕು? ಜೀ ನನ್ ಜೀವನಕ್ಕೆ ಡೇಂಜರು, ನನ್ ಮಗು ಜೀವನಕ್ಕೆ ಡೇಂಜರ್ ಮಾಡ್ಬಿಟ್ಟು ಹೆಂಗ್ ಹೋಗ್ಬೇಕು? ದಾರಿನಲ್ಲಿ ವಾಟರ್ ಬ್ರೋಕ್ ಆದ್ರೆ ಯಾರ್ ನೋಡ್ತಾರೆ? So it's crazy, only unnecessary negative news. I don't know how to react. ಅದಕ್ಕೆ ಅಯ್ಯೋ ಹೋಗಿ ಏನಾದ್ರು ಮಾಡ್ಕೊಳ್ಳಿ ಅಂತ ಕೆಲವೊಂದ್ಸಲ ಅನ್ಸ್ಬಿಡುತ್ತೆ.
ಸಿನಿಮಾ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಆಕ್ಟಿವ್ ಆಗೋದಕ್ಕೆ ಕಾರಣ ಏನು?
ನಾವು ಈಗ ಒಂದ್ ಆರ್ಟಿಸ್ಟ್ ಕರಿಯರೇ ಅವರ ಒಂದು ಮಾರ್ಕ್ಸ್ ಕಾರ್ಡ್ ಅಂತ ಹೇಳ್ತೀವಲ್ಲ. ಹಿಂದೆ ಬಂದ್ಬಿಟ್ಟು ಜನ ವಿಕಿಪೀಡಿಯಾ ನೋಡ್ತಾ ಇದ್ರು, ಹಿಂದೆ ಬಂದ್ಬಿಟ್ಟು ಅವ್ರ ಸ್ವಂತ ವೆಬ್ಸೈಟ್ ಇರ್ತಾ ಇತ್ತು, W W W dot Sanjana dot com, ಆ ತರ ಆ ತರ ಪ್ರತಿಯೊಬ್ರದ್ದು ಇರ್ತಾ ಇತ್ತು. ಈಗ ಬಂದು ಆತರ ಇಲ್ಲ. ಈಗ ಸಂಜನಾ ಏನ್ ಮಾಡ್ತಿದ್ದಾರೆ ಅಂತ ನೋಡ್ಬೇಕಂದ್ರೆ ಸ್ಟ್ರೇಟ್ ಹೋಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಪೇಜ್ ಓಪನ್ ಮಾಡ್ತಾರೆ. ಸೊ ಆತರ ಒಂದು ಲೆವೆಲ್ಗೆ ಬೆಳೆದಿದೆ ಸೋಷಿಯಲ್ ಮೀಡಿಯಾ. ಅಂಡ್ ಈಗ ಏನಂದ್ರೆ ನಾನೇ ರಾಜ ನಾನೇ ವೀರ, ನನ್ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇದ್ರೆ ಹಣ ಸಂಪಾದನೆ ಒಂದಷ್ಟು ಕೈ ತುಂಬಾ ಆಪರ್ಚುನಿಟೀಸ್ ಬಂದೇ ಬರುತ್ತೆ. ನನಗ್ ನನ್ ಮಗ ಆದ್ಮೇಲೆ ನಾನ್ ಪ್ರೆಗ್ನೆಂಟ್ ಇದ್ದಾಗ ನಾನು ಯೋಚನೆ ಮಾಡ್ತಿದ್ದೆ, ನಾನ್ ಏನ್ ಮಾಡ್ತೀನಿ ಈ ತರ ಹೊಟ್ಟೆ ತುಂಬಾ ಪ್ರೆಗ್ನೆಂಟ್ ಇದ್ದೀನಿ, ಈ ಫೋಟೋಸ್ ಹಾಕ್ಬಿಟ್ಟು ನನಗೆ ಯಾರ್ ಕೆಲ್ಸ ಕೊಡ್ತಾರೆ, ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಬರೀ ನಾನ್ ಮಗು ನಾನೇ ನೋಡ್ಕೊಬೇಕು ಅಂತ ಸುಮ್ನೆ ಶೋಕಿಗೆ ಆ ಪ್ರೆಗ್ನೆನ್ಸಿ ಶೂಟ್ ಮಾಡ್ತಾರಲ್ಲ, ಅದ್ ಸುಮ್ನೆ ಮಾಡ್ಬಿಟ್ಟು ಹಾಕ್ತೆ. ಮಾಡ್ಬಿಟ್ಟು ಹಾಕಿದ್ರೆ ಇಷ್ಟು ಮಗು ಡೈಪರ್ಗಳ ಆಡು, ಮತ್ತೆ ಮಗು ಬಟ್ಟೆಗಳ ಆಡು, ಮಗು soft towels ad, so many advertisements. ಒಂದ್ ಲೇಡಿ ತಾಯಿ ಆದಾಗ ಆ ತುಂಬಾ ಜಾಸ್ತಿ ಶಾಪಿಂಗ್ ಮಾಡ್ತೀವಿ ನಾವು ಮಗುಗೆ. ಹೊಸ ಮಗು ಹುಟ್ಟಿದ್ರೆ ಅವಶ್ಯಕತೆ ಇದ್ದಿದ್ದು ತುಂಬಾ ಶಾಪಿಂಗ್ ಮಾಡ್ತೀವಿ, ಇಲ್ದೇ ಇರೋದು ಇಲ್ಲ ನನ್ ಮಗುಗೆಲ್ಲ ಬೇಕು ನನ್ ಮಗುಗೆಲ್ಲ ಬೇಕು ಅಂತ ಎಲ್ಲಾರು ಡಬಲ್ ಡಬಲ್ ಶಾಪಿಂಗ್ ಮಾಡ್ತೀವಿ. Because it's emotional shopping ಅಂತ ಅದಕ್ಕೆ ಕರೀತಾರೆ. ಸೊ ಆ ಒಂದು ಇಮೋಷನಲ್ ಶಾಪಿಂಗ್ ಫೇಸ್ಗೆ ಎಷ್ಟು ಪ್ರಾಡಕ್ಟ್ಸ್ ಇದೆ, ಬೇಬಿ ಆಯಿಲ್ ಇಂದ ಹಿಡಿದು ಬೇಬಿ ಕ್ರೀಮ್ ಇಂದ ಹಿಡಿದು ಬೇಬಿ ಶಾಂಪೂ, ಎಷ್ಟು ಆಡ್ಸ್ ಬಂತಂದ್ರೆ ನನಗೆ ತುಂಬಾ ಖುಷಿ ಆಯ್ತು. ಸೊ ಅದ್ರಲ್ಲಿ ನನಗೆ ರಿಯಲೈಸ್ ಆಯ್ತು that social media ಅನ್ನೋದು ನನಗೆ ಖಂಡಿತವಾಗ್ಲೂ ತುಂಬಾ ಆಕ್ಟಿವ್ ಇಟ್ಕೊಬೇಕು. ಅಂಡ್ ನನ್ನ ಮ್ಯಾನೇಜರ್ಸ್ ನನಗೆ ಹೇಳ್ದಂಗೆ ಯೂಟ್ಯೂಬು ಇಷ್ಟ ಆಗಿಲ್ಲ ಅಂದ್ರೂ ಕಷ್ಟಪಟ್ಟು ಇಷ್ಟಪಟ್ಟು ಬೆಳೆಸ್ಲೇಬೇಕು ಅಂತ ಒಂದ್ ನಿರ್ಧಾರಕ್ಕೆ ನಾನು ಬಂದೆ.
Chittara Chittara Chittara.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.